ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಒಂದು ಪ್ರೋಮೋ. ಈ ಪ್ರೋಮೋದಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಭಾರ್ಗವಿ ತಾನು ತನ್ನ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಎಂದು ಒಂದು ಮಗುನ ಕರ್ಕೊಂಬಂದು ಇದು ಸಿಹಿನೇ ಅಂತ ಹೇಳೋದಕ್ಕೆ ಸೀತಾಗೆ ಎಷ್ಟೇ ಪ್ರಯತ್ನ ಮಾಡಿದರೂ ಸೀತಾ ಇವಳು ಸಿಹಿ ಥರ ಮಾತಾಡ್ತಿದ್ದಾಳೆ ಅಷ್ಟೇ, ಇವಳು ಸಿಹಿ ಅಲ್ಲ, ಇವಳು ನನ್ನ ಮಗಳಲ್ಲ ಅಂತ ಜೋರಾಗಿ ಕೂಗ್ತಾಳೆ. ನನ್ನ ಮಗಳು ಯಾರಂತ ನಿಮ್ಗೆ ಗೊತ್ತಿಲ್ವಾ, ನೋಡಿ ಇಲ್ಲಿ ಫೋಟೋದಲ್ಲಿ ನನ್ನ ಮಗಳು ಹೇಗಿದ್ದಾಳೆ ಅಂತ ನೋಡಿ ಅಂತ ತೋರಿಸ್ತಾಳೆ. ಇದನ್ನು ನೋಡಿದಂಥ ರಾಮ್ಗೆ ದುಃಖವಾಗತ್ತೆ. ಸೀತಾ ಬದಲಾಗ್ತಾಳೆ, ಆ ಮಗು ನೋಡಿ ಸೀತಾ ಚೇಂಜ್ ಆಗ್ತಾಳೆ ಅಂತ ರಾಮ್ ತುಂಬ ಖುಷಿಪಟ್ಟಿರ್ತಾನೆ. ಆಗ ಇಲ್ಲಿ ಅಶೋಕ್ ಹತ್ರ ಬಂದು ರಾಮ್ ಹೇಳ್ತಾ ಇದ್ದಾನೆ, ಅಶೋಕ್, ನಾವು ಸಿಹಿ ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ ಹೋದಾಗ ಒಂದು ಮಗು ಸಿಹಿ ಥರನೇ ಸೇಮ್ ಸಿಹಿನೇ ಅನ್ಬೇಕು ಆ ಥರ ಇದ್ಲು. ಆಗ ಸೀತಾ ಆ ಮಗು ನೋಡಿ ಸಿಹಿ ಥರನೇ ಮಾತಾಡ್ತಾ ಇದ್ಲು, ಸಿಹಿ ಥರನೇ ಪ್ರೀತಿ ಕೊಡ್ತಾ ಇದ್ಲು ಅಂತ. ಆಗ ಅಶೋಕ್, ಹಾಗಿದ್ರೆ ಆ ಮಗುನ ನಾವು ಮೊದಲು ಹುಡ್ಕೋಣ ಅಂತ ಅಶೋಕ್ ಹೇಳ್ತಾನೆ. ಇನ್ನೆಲ್ಲ ಸಿಹಿ ಅಲ್ಲೇ ನಿಂತ್ಕೊಂಡು ಕೇಳಿ, ನಾನು ನಮ್ಮ ಅಪ್ಪನಿಗೆ ಹೆಲ್ಪ್ ಮಾಡ್ತೇನೆ ಸುಬ್ಬಿನ ಹುಡ್ಕೋದಕ್ಕೆ ಅಂತ ಅಂತ ಮಾತಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಮಾರನೇ ದಿನ ಸುಬ್ಬಿಯನ್ನು ಹುಡ್ಕೋದು, ಸುಬ್ಬಿಯನ್ನು ಯಾವ ಸ್ಥಳದಲ್ಲಿ ಡ್ರಾಪ್ ಮಾಡಿರ್ತಾನಲ್ಲ ರಾಮ್, ಅದೇ ಸ್ಥಳದಲ್ಲಿ ಬಂದು ಸುಬ್ಬಿಯನ್ನು ಹುಡುಕ್ತಾ ಇದ್ದಾನೆ. ಮೊಬೈಲ್ನಲ್ಲಿರೋ ಆ ಫೋಟೋ ನೋಡ್ತಾ ಸುಬ್ಬಿ ಎಲ್ಲಿದ್ದಾಳೆ ಅಂತ ಎಲ್ಲರನ್ನೂ ಕೇಳ್ತಾ, ಈ ಮಗುವನ್ನು ನೋಡಿದ್ದೀರಾ ಸುಬ್ಬಿ ಅಂತ, ಸುಬ್ಬಿ ಅಂತ ಹೆಸರು ಹೇಳಿರೋದ್ರಿಂದ ಎಲ್ಲ ಕಡೆ ಹುಡುಕ್ತಿರ್ತಾನೆ ರಾಮ್. ಆಗ ಇಲ್ಲಿ ಸುಬ್ಬಿ ಹತ್ರ ಸಿಹಿ ಬರ್ತಾಳೆ. ಬಂದು ಏನು ಯಾಕೆ ಬಂದೆ ನೀನು ಅಂತ ಕೇಳ್ತಾಳೆ. ನಿನಗೊಂದು ಸರ್ಪ್ರೈಸ್ ಇದೆ, ನೀನು ನನ್ನ ಜೊತೆ ಬಾ ಅಂತ ಸಿಹಿಗೆ ಸುಬ್ಬಿ ಕರೀತಾಳೆ. ಆಗ ಆಯಿತು ಬರ್ತೀನಿ ಅಂತ ಸುಬ್ಬಿ ಕಸ ಹೊಡೆಯೋ ಕಸಬರ್ಗಿ ಬಿಟ್ಟು ಸಿಹಿ ಜೊತೆ ಬರೋದಕ್ಕೆ ರೆಡಿ ಆಗ್ತಾಳೆ. ಇಲ್ಲಿ ಅಶೋಕ್ ರಾಮ್ ಇಬ್ಬರೂ ಹುಡುಕ್ತಿರ್ತಾರೆ ಎಲ್ಲ ಕಡೆ. ಅಷ್ಟರಲ್ಲಿ ಸಿಹಿ ಸುಬ್ಬಿ ಕಣ್ಣಿಗೆ ಸಾರಿ ರಾಮ್ ಕಣ್ಣಿಗೆ ಸುಬ್ಬಿ ಬಿದ್ದುಬಿಡ್ತಾನೆ. ಆಗ ರಾಮ್ ಸುಬ್ಬಿ ಸಿಕ್ಕಳು ಅನ್ನೋ ಸಂತೋಷದಲ್ಲಿ ಸುಬ್ಬಿ ಹತ್ರ ಓಡಿ ಬರ್ತಾ ಇದ್ದಾನೆ. ಈಗ ಸುಬ್ಬಿಯನ್ನು ಕರ್ಕೊಂಡು ಸೀತಾ ಮಡಲು ಸೇರಿಸ್ತಾನ ರಾಮ್. ರಾಮ್ ಮತ್ತು ಸಿಹಿ ಮಡಲು ಸುಬ್ಬಿ ಸೇರೋದಕ್ಕೆ ಸಿಹಿ ಸಹಾಯ ಮಾಡ್ತಿದ್ದಾಳೆ. ಈಗ ಸಿಹಿ ತನ್ನ ಕೆಲಸವನ್ನು ಮಾಡ್ತಿದ್ದಾಳೆ. ಸುಬ್ಬಿ ಸೀತಮ್ಮನ ಮಗಳ ಆಗಲೇಬೇಕು ಅನ್ನೋ ಹಠ ತೊಟ್ಟಿರುವ ಸಿಹಿಗೆ ಈಗ ಸಿಕ್ಕಾಯಿತು. ರಾಮ್ ಕಣ್ಣಿಗೆ ಸುಬ್ಬಿ ಬಿದ್ದಾಯಿತು. ಈಗ ಸೀತಾ ಹತ್ರ ಸುಬ್ಬಿಯನ್ನು ಕರ್ಕೊಂಡು ಬರ್ತಾನ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.